ನಿಮ್ಮ ಲೈಫಲ್ಲಿ ನಿಮ್ಮ ಪೇರೆಂಟ್ಸ್ ನಿಮಗೆ ಕೊಟ್ಟಂತ ಬಿಗ್ ಗಿಫ್ಟ್ ಏನು ಅಂತ ಹೇಳಿ, ಯಾವತ್ತು ನನ್ನ ಮೆಮೊರಿಯಲ್ಲಿ ಉಳ್ಕೊಳ್ಳುತ್ತಪ್ಪ ಈ ಗಿಫ್ಟ್ ಅಂತ ಇದ್ರೆ ಏನಿದೆ ಅಂತ ಹೇಳಿ.
ಜನ್ಮ.
ಜನ್ಮ ಬಿಟ್ಟು,
ಅಳಕ್ ಶುರು ಮಾಡ್ತೀನಿ.
ಜನ್ಮ ಬಿಟ್ಟು.
ಅವ್ರ ಪ್ರೀತಿ, ಅವ್ರ ಸಪೋರ್ಟು.
ಯಾಕೆ ಹೊಸ ವರ್ಷ ದಿನ ಅಳ್ತಾ ಇದ್ದೀರಾ?
ಸಾರಿ, ನನ್ಗೆ ಗೊತ್ತು, ಬಟ್ ಅಳ್ಬಾರ್ದು. ಬಟ್ ಅವರು ನಂಗೆ ತುಂಬ ಪ್ರೀತಿ ಕೊಟ್ಟಿದ್ದಾರೆ, ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಮೆಂಟಲಿ ಆಗಿರಲಿ, ಇಮೋಷ್ನಲ್ ಆಗಿರಲಿ, ಆ್ಯಂಡ್ ಫೈನಾನ್ಷಿಯಲ್ ಆಗಿರಲಿ, ನನ್ನ ಮೇಲೆ ಯಾವಾಗಲೂ ಪ್ರೀತಿನೇ, ಲೈಕ್ ಪ್ರೀತಿನೇ ತೋರಿಸ್ತಾನೆ ಇರ್ತಾರೆ. ಏನಾದರೂ ಇರಲಿ, ನನಗೆ ಎಷ್ಟು ಆ್ಯಂಗರ್ ಇರಲಿ, ನಾನು ಅಳಕ್ಕೆ ಶುರು ಮಾಡಿದ್ರೆ ಅವ್ರು ಯಾವಾಗಲೂ ನನ್ನ ಜೊತೆನೇ ಇರ್ತಾರೆ. ಆ್ಯಂಡ್ ಸಾರಿ, ಅದರಿಂದ ನಂಗೆ ತುಂಬ ಅದು ಅಷ್ಟೇ ಸಾಕು ನನಗೆ. ಏನಾದರೂ ಕೊಡಲಿ, ಲೈಕ್ ಮನೆ ಇರಲಿ, ಇಲ್ಲ ಅಂದರೆ ನಂಗೆ ಡ್ರೆಸ್ಸಸ್ ಇರಲಿ, ಅದಿರಲಿ, ಅದೆಲ್ಲ ಇರುತ್ತೆ. ಬಟ್ ಆ ಪ್ರೀತಿ ಕೊಟ್ಟಿರೋದು ಅದೇ ನನಗೆ ತುಂಬ. ಆ ಸಪೋರ್ಟು ಏನಾದರೂ ನೆಗೆಟಿವ್ ಆಗಿರಲಿ, ಪಾಸಿಟಿವ್ ಆಗಿರಲಿ, ಯಾರಾದರೂ ನೆಗೆಟಿವ್ ಆಗಿ ಮಾತಾಡಿದ್ರೆ ನನ್ನ ಬಗ್ಗೆ ಅವರೇ ನನ್ನ ಜೊತೆ ನಿಂತ್ಕೊಂಡಿರೋದು. ನಮ್ಮ ತಂದೆ ತಾಯಿ ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಅದೇ ನನ್ಗೆ ತುಂಬ ದೊಡ್ಡ ಗಿಫ್ಟ್ ಅವ್ರು ಕೊಟ್ಟಿರೋದು.
ಓಕೆ, ಮೈಕಲ್ ಅಂತ ಬಂದ ತಕ್ಷಣ ಬಟರ್ಫ್ಲೈ ತರ ಆಗಿತ್ತು ನಿಮ್ಮ ಹಾರ್ಟ್ ಅಲ್ಲಿ, ಚಿಟ್ಟೆ ತರ ಅವ್ರು ಓಡಾಡ್ತಿದ್ರು. ಈಗ ಹೇಗಿದೆ ಫೀಲಿಂಗ್ಸ್ ಅಂತ ಹೇಳಿ?
<laughs> ಮೈಕಲ್ ಅವರು ತುಂಬ ಲಾಯಲ್ ಆಗಿದ್ದಾರೆ, ಅವ್ರು ತುಂಬ ಚೆನ್ನಾಗೇ ಆಟ ಆಡ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಆ್ಯಂಡ್ ಅವ್ರದ್ದು ಮತ್ತು ನಂದು ನಮ್ಗೆ ತುಂಬ ಗುಡ್ ಫ್ರೆಂಡ್ಶಿಪ್ ಇದೆ. ಆ್ಯಂಡ್ ಅವ್ರು ಆಚೆ ಬಂದಮೇಲೆ ಏನಾಗುತ್ತೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಆ ಪ್ರೀತಿ ಇನ್ನೂ ಇದೆ. ಲೈಕ್ ಏನಾದರೂ ಇದ್ದರೆ ಲೈಕ್ ಆ ಲಾಯಲ್ಟಿ ಮತ್ತು ಅದು ಆನೆಸ್ಟಿ ಅದೆಲ್ಲ ನನ್ಗೆ ಇನ್ನೂ ಇದೆ. ಸೊ ಅವ್ರು ಆಚೆ ಬಂದಮೇಲೆ ಅವ್ರಿಗೆ ಲೈಕ್ ಅವ್ರು ಹೇಗಿದ್ದಾರೆ ಅಂತ ನಂಗೆ ಗೊತ್ತಾಗುತ್ತೆ. ಅಟ್ the same time ನಂಗೆ ಗೊತ್ತು ಅವ್ರು ಹೇಗಿದ್ದಾರೆ ಅಂತ. ಲೈಕ್ ಚಿಕ್ಕ ಚಿಕ್ಕದ ವಿಚಾರ, ಲೈಕ್ ಎನಿ ಸ್ಮಾಲ್ ಥಿಂಗ್ಸ್ ನಂಗೆ ಅವ್ರು ಹೇಗಿರ್ತಾರೆ ಅಂತ ನಂಗೆ ಅರ್ಥ ಆಗ್ಬಿಡುತ್ತೆ. ಸೊ ನೋಡುವಾಗ ಲೈಕ್ ಬಿಗ್ ಬಾಸ್ ಮನೇಲಿ ಅವ್ರು ಹೇಗೆ ಮಾತಾಡ್ತಾರೆ, ಈ ಥರ ಮಾತಾಡ್ತಾ ಇದ್ದಾರೆ, ಯಾವ ಥರ ಯೋಚನೆ ಮಾಡ್ತಾ ಇದ್ದಾರೆ, ಅದೆಲ್ಲ ನಂಗೆ ಗೊತ್ತು. ನಂಗೆ ಗೊತ್ತಾಗ್ತಾ ಇದೆ ಅವರು ಅವ್ರ ಮನ್ಸಿಂದ ಏನು, ಅವ್ರ ಮನ್ಸಲ್ಲಿ ಏನಿದೆ, ಅವ್ರ ಹೃದಯಲ್ಲಿ ಏನಿದೆ ಅಂತ ನಂಗೆ ಗೊತ್ತಾಗ್ತಾ ಇದೆ. ಸೊ ಬಟ್ ಆ ಕ್ಲೋಸ್ ಬಾಂಡ್ ಮತ್ತೆ ಆ ಫ್ರೆಂಡ್ಶಿಪ್ ಇದೆಯಲ್ಲ, ಅದರಿಂದ I think ತುಂಬಾ ಜಾಸ್ತಿ ನಾವು ಕ್ಲೋಸ್ ಆಗ್ತೀವಿ ಅಂತ ನಂಗೆ ಅನ್ಸುತ್ತೆ.
2024ರಲ್ಲಿ ಇನ್ ಕೇಸ್ ನೀವು ಕರ್ನಾಟಕದ ಮುಖ್ಯಮಂತ್ರಿ ಆದ್ರೆ, CM ಆದ್ರೆ ಏನೇನ್ ಬದಲಾವಣೆಗಳು ತರ್ತೀರಾ ನೀವು?
ಅಯ್ಯೋ, CM ಬಗ್ಗೆ ನಿಮ್ಮ CM ಅಯ್ಯೋ ಡ್ರೀಮ್, ಅಯ್ಯಪ್ಪ,
CM ಆದ್ರೆ ಡ್ರೀಮ್, ಕನ್ಸು, ಕಣ್ ಮುಚ್ಕೊಂಡ್ ಡ್ರೀಮ್. ಇವಾಗ ನೀವು CM
CM ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ಪಾಲಿಟಿಕ್ಸ್ ಬಗ್ಗೆ ನಾನು ಏನ್ ಹೇಳಕ್ ಹೋಗ್ತೀನಿ?
ಆದ್ರೂ ನೀವು CM ಇವಾಗ, ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ eshani ಅವರು ಅಂತ ಬಂದ್ರೆ.
ಓ ಗಾಡ್, ಪ್ಲೀಸ್ ನನ್ನ ದಯವಿಟ್ಟು ಕ್ಷಮಿಸಿ, ನಾನು ಏನಾದರೂ ಸರಿಯಾಗಿ ಹೇಳಲಿಲ್ಲ ಅಂದರೆ. ಕನ್ನಡ ಇನ್ನ ಕಲಿತಾ ಇದ್ದೀನಿ. ಬಟ್ CM ಆದರೆ ಫಸ್ಟ್ ಚೇಂಜಸ್ ಆಬ್ವಿಯಸ್ಲಿ ಪಾವರ್ಟಿ. ನಮ್ಮ ದೇಶದಲ್ಲಿ ತುಂಬ ಪಾವರ್ಟಿ ಇದೆ, ಅದನ್ನ ಕಮ್ಮಿ ಮಾಡಬೇಕು. ಆ್ಯಂಡ್ ಅದನ್ನ ಯಾವ ಥರ ಯೋಚನೆ ಮಾಡ್ಬೇಕಂದ್ರೆ, ಎಲ್ಲ ಕಡೆ ನಮ್ಮದು ಅದು ಟ್ಯಾಕ್ಸಸ್ ಎಲ್ಲ ಬರ್ತಾ ಇದೆ, ಅದನ್ನ ಕಮ್ಮಿ ಮಾಡ್ಬೇಕಂತ ನಂಗೆ ಅನಿಸ್ತಾ ಇದೆ. ಸಿ ಗವರ್ಮೆಂಟು ಅದಕ್ಕೆ ಇದು ಪಾಲಿಟಿಕ್ಸ್ ಅಲ್ಲಿ ಹೋಗುತ್ತೆ.